ಆದಿತ್ಯಾಯ ನವಗ್ರಹ ಶುಭಗ್ರಹ ಮೇಷಾದೇವರಾಜ
ನಾವೀಗ ಭಗವತಿಯ ಸನ್ನಿಧಾನದಲ್ಲಿದ್ದೀವಿ. ನಿಮ್ಮೆಲ್ಲರ ಪರವಾಗಿ ನಿಮ್ಮ ಒಳಿತು, ಆನಂದಗಳು, ಅವುಗಳ ಸಮೃದ್ಧಿಗಾಗಿ ಈ ಮಾರಿಗುಡಿಯಲ್ಲಿ ಒಂದು ವಿಶೇಷ ಪೂಜೆಯನ್ನು ನೆರವೇರಿಸಲಿಕ್ಕೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ತಾವು ಎಲ್ಲ ಭಕ್ತಿಯಿಂದ ಮಾರಿಯಮ್ಮನ ದರ್ಶನ ಮಾಡಿ ಆ ಪೂಜೆಯಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಕಣ್ಣುಗಳಿಂದ, ಕಿವಿಗಳಿಂದ ತಾಯಿಯನ್ನು ಕಣ್ತುಂಬಿಕೊಳ್ತಾ ಆ ಪೂಜೆಯಲ್ಲಿ ನಾವು ಕೂಡ ಭಾಗಿಯಾಗ್ತಾ ಇದ್ದೇವೆ ಎನ್ನುವ ಮನಸ್ಥಿತಿಯಲ್ಲಿ ತಾಯಿಯ ದರ್ಶನ ಮಾಡೋಣ. ಈಗ ಸೇವೆಯನ್ನು ವಿನಂತಿಸೋಣ.
ಆದಿತ್ಯಾಯ ನವಗ್ರಹ ಶುಭಗ್ರಹ ಮೇಷಾದೇವರಾಶೋ ನಕ್ಷತ್ರಾದೇವಾಗಣಾಃ ವಾತಾಬ್ಧಾರದೇವಿಕಾ ಸಮಸ್ತದಾರಾತಯ ಸರ್ವೇಷಾ ಜಂಗಮಾವದಂಗಂ ಮಂಗಲಂ ನಿತ್ಯೇನ ಮಂಗಲಾಶಬ್ದಶಾಸ್ಯಾರ್ಧಕತಾ ಅಭೀಷ್ಟ ಸರ್ವ.
ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚ ವಾರ್ಷಿಕಿ ಅಂತ ದುರ್ಗಾ ಸಪ್ತಶತಿಯಲ್ಲಿ ಒಂದು ಮಾತಿದೆ. ಶರತ್ಕಾಲದಲ್ಲಿ ಶರನ್ನವರಾತ್ರಿಯ ಸಂದರ್ಭದಲ್ಲಿ ಈ ದುರ್ಗಾ ಸಪ್ತಶತಿಯನ್ನು ಕೇಳಿದರೆ, ಹೇಳಿದರೆ ಎಲ್ಲ ಬಗೆಯ ಸಮೃದ್ಧಿಯನ್ನು ಆಕೆ ಕರುಣಿಸ್ತಾಳೆ ಅಂತ. ಹೀಗಾಗಿ ಈ ಒಂದು ಪರ್ವಕಾಲದಲ್ಲಿ, ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಇಲ್ಲಿಗೆ ಬಂದಿರತಕ್ಕಂತಹ ಭಕ್ತಾದಿಗಳು, ಸುಮಂಗಲೆಯರು ಈ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡ್ತಾ ಇದ್ದಾರೆ. ಶ್ರುತಂ ಹರತಿ ಪಾಪಾನಿ ಅಂತ ಒಂದು ಮಾತಿದೆ. ಕೇಳಿಸ್ಕೊಂಡ್ರೆ ಪಾಪಗಳೆಲ್ಲ ಅಳಿಸಿ ಹೋಗುತ್ತೆ ಅಂತ. ಆ ರೀತಿಯಲ್ಲಿ ಈ ಸಪ್ತಶತಿ ಪಾರಾಯಣವನ್ನು ತಾವು ಕೂಡ ಕೇಳಿಸ್ಕೊಳ್ಳಿ, ಕಣ್ತುಂಬಿಕೊಳ್ಳಿ.
ಈ ನೂರಾರು ವರ್ಷದಲ್ಲಿ ಅಮ್ಮನ ಗದ್ದುಗೆ ಪ್ರಸಾದ ಹಿಡಿದುಕೊಂಡು ಇಡೀ ಪ್ರಪಂಚಾದ್ಯಂತ ಲಕ್ಷಾಂತರ ಜನರಿದ್ದಾರೆ. ಇದಕ್ಕೆಲ್ಲ ಅಮ್ಮನ ಇಷ್ಟು ವರ್ಷದ ಅಮ್ಮನ ಕಾರ್ಣಿಕ ಮಹಿಮೆ, ಅಮ್ಮ ಹರಸಿದಂಥ, ಅನುಗ್ರಹಿಸಿದಂಥ ಭಕ್ತವೃಂದ ಅದೆಲ್ಲ ಸೇರಿ ಅಮ್ಮ ಈಗ ಈ ನೂತನ ದೇಗುಲವನ್ನು ಪಡೆದುಕೊಂಡ ರೀತಿಯಿಂದಲೇ ಗೊತ್ತಾಗ್ತದೆ ಇಲ್ಲಿಯ ಏನು ಪವಾಡ ಅಂತೇಳಿ.
ಅಮ್ಮನವರಿಗೆ ಸಲ್ಲಿಸುವ ಮತ್ತೊಂದು ಪ್ರಮುಖ ಸೇವೆ ನವದುರ್ಗಾ ಲೇಖನ ಯಜ್ಞ ಸೇವೆ. ಯಾವುದೇ ಕೋರಿಕೆಯನ್ನು ಹೊತ್ತು ಬಂದ ಭಕ್ತ ಈ ನವದುರ್ಗಾ ನಾಮಲೇಖನದ ದೀಕ್ಷೆಯನ್ನು ತೆಗೆದುಕೊಂಡರೆ ಅವನ ಕೋರಿಕೆ ಈಡೇರಿತು ಅಂತಲೇ ಅರ್ಥ.
ಮಾರಿಯಮ್ಮನ ಸನ್ನಿಧಾನದಲ್ಲಿ 9 ದೇವಿಯ ಹೆಸರನ್ನು 9 ಸಲ 9 ದಿನ ಬರೆದು ಇಲ್ಲಿ ನೀವು ಸಮರ್ಪಣೆ ಮಾಡಿದರೆ ಪ್ರತಿ ವರ್ಷ ವಿಜಯದಶಮಿಯ ದಿವಸ ನಿಮ್ಮ ಹೆಸರು, ರಾಶಿ, ನಕ್ಷತ್ರಕ್ಕೆ ನಿಮ್ಮ ಮನೆತನದ ಪುಸ್ತಕಕ್ಕೆ ಅಮ್ಮನ ಸನ್ನಿಧಾನದಲ್ಲಿ ಶಾಶ್ವತವಾಗಿ ಪೂಜೆಯಾಗುತ್ತೆ. ದೇವಸ್ಥಾನ ಎಷ್ಟು ತನಕ ಇರುತ್ತೆ ಅಷ್ಟು ತನಕ ಪೂಜೆಯಾಗುತ್ತೆ.
ಈ ಲೇಖನ ಪತ್ರವನ್ನು ಪಡೆದು ಮನೆಗೆ ಬಂದು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ ಇತ್ಯಾದಿ ನವನಾಮಗಳನ್ನು ಬರೆದು ತಂಡುಲ ಸಮೇತವಾಗಿ ಮತ್ತೆ ಈ ನವದುರ್ಗಾ ಲೇಖನ ಪತ್ರವನ್ನು ಈ ಅಮ್ಮನವರ ಸನ್ನಿಧಾನಕ್ಕೆ ತಂದು ಸಮರ್ಪಿಸಿದರೆ ಶಾಶ್ವತ ಸೇವೆಯನ್ನು ಇಲ್ಲಿ ನೆರವೇರಿಸಲಾಗುತ್ತೆ.
ಪುಸ್ತಕ ಬರೆದಾದ ಮೇಲೆ ದಿನದಿಂದ ದಿನಕ್ಕೆ ಆರೋಗ್ಯ ಸಮಸ್ಯೆ ಆಗ್ಬೋದು ಅಥವಾ ಮನೆಯ ಸಮಸ್ಯೆ ಆಗ್ಬೋದು, ಮತ್ತು ಇನ್ನೂ ಹೆಚ್ಚಿನದಾಗಿ ಉದ್ಯೋಗದ ಸಮಸ್ಯೆ, ಮಗನ ವಿದ್ಯಾಭ್ಯಾಸದ ಸಮಸ್ಯೆ. ನನ್ನ ಮಗನಿಗೆ ತುಂಬ ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸದಲ್ಲಿ ತುಂಬ ಹಿಂದುಳಿದಿದ್ದ, ಅದೆಲ್ಲ ಸಮಸ್ಯೆ ಕೂಡ ನನಗೆ ಬಗೆಹರಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.